ನಮ್ಮ ನಮ್ಮ ಅವನ್ ತೆಳಗ್ ನಮ್ಮ ಅವನ ಮ್ಯಾಗ ನಮ್ಮ ಅಪ್ಪ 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 ಅಂತ.
ಹಂಗ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಂಗ ಮಾಡೋ ಇವ ಕುರ್ಸಾಲೆ. ಅವು ಅವು ನಾಗತ್ತ. ಹಾ ಹೌದಾ ಹುಲಿ ನೋಡು ಇವನಿಗೆ
ಅದಕ್ಕೆ ಇನ್ನ ನೋಡ ಅವ್ರು ಹೇಳ್ತಾರೆ, ಇನ್ನ ಇವ್ರಿಗೆ ಗೊತ್ತಿಲ್ಲ ಅಂದಾಗ ಎಟ್ಟರ ಜ್ಞಾನ ತಂಗಿ ಹಿಡಿದ್ ಹಿಡಿಕರೆ ಪರಕ್ ಮಾಡ್ದಂದ್ರ ಆಟ ನಡೆಯಂಗಿಲ್ಲ.
ಮಾ ಹತ್ತು ಮಾತಾಡೋದಕ್ಕಿಂತ ಮುತ್ತಿನ ಒಂದೇ ಹೊಡಿಬೇಕ ಗಂಡಸ ಮಗನ.
ಅವ ಅಂದ ಸಾಲಾಗ ನಮ್ಮ ಅಪ್ಪನ ಹೆಸರು ಹೇಳ್ತಾರ, ಅವನ ಹೆಸರು ಹೇಳಾಗ್ಲತ್ತೆ.
ಏನತ್ತ? ಏಯ್
ಸಾಲಿ ಎಲ್ಲಿ ಕಲ್ತಿ? ಈಗ ನಿನ್ನ ಎಲ್ಸಿತ್ತಾಗ ನೋಡು, ಎಲ್ಸಿ ಒಳಗ ಅವನ ಹೆಸರು ಆದಿಲ್ರಿ?
ಹಾ ಆದ ಹಾ
ಆದಿಲ್ಲ. ಪ್ರತಿ ಒಂದು ಜಾಗದಾಗ ನಮ್ಮ ಅವನ ಹೆಸರು ಅದ.
ಹೌದು.
ಆಧಾರ್ ಕಾರ್ಡ್ ನಮ್ಮ ಅವನ ಹೆಸರ್ಲೆ, ರೇಷನ್ ಕಾರ್ಡ್ ನಮ್ಮ ಅವನ ಹೆಸರ್ಲೆ, ಗ್ಯಾಸ್ ನಮ್ಮ ಅವನ ಹೆಸರ್ಲೆ, ಎರಡು ಸಾವಿರ ರೂಪಾಯಿ ನಮ್ಮ ಅವನ ಹೆಸರ್ಲೆ.
ಆದ ಹೌದು. ಹೌದು. ಕೊಳ್ಳನ ತಾಳಿ ನಮ್ಮ
ಏ ಹೆಣ್ಣು ಹೆಣ್ಣು ಹುಟ್ಟಿದ ಕೂಡಲೇ ಮಗನ ಒಂದು ಲಕ್ಷ ರೂಪಾಯಿ ನಮ್ಮ ಅವನ ಹೆಸರ್ಲೆ, ನಿಮ್ಮ ಅಪ್ಪನ ಹೆಸರಲ್ಲೇ, ದುರ್ಗಪ್ಪನ ಹೆಸರ್ಲೆ.
ಹಾ ಹೌದು. ಗುಂಟಕ್
ಪ್ರತಿ ಒಂದು ಜಾಗದಾಗ ನಮ್ಮ ಅವನ ಹೆಸರ್ಲೆ ಅದಾವು.
ಹಾ ಹಾ
ನಿಮ್ಮ ಅವನ ಹೆಸರ್ಲೆ ಏನ್, ನಿಮ್ಮ ಅಪ್ಪನ ಹೆಸರ್ಲೆ ಏನದ?
ಏನೂ ಇಲ್ಲ.
ಮನಿ ನಮ್ಮ ಅವನ ಹೆಸರ್ಲೇನೆ.
ಆದ
ಇಂದಿರಾ ಆವಾಸ್ ಮನಿ ಬರ್ತದ ನಮ್ಮ ಅವನ ಹೆಸರ್ಲೇನೆ ಮನಿ.
ಹೌದು.
ಗ್ಯಾಸ್ ನಮ್ಮ ಅವನ ಹೆಸರ್ಲೆ, ಹೊಲ ನಮ್ಮ ಅವನ ಹೆಸರ್ಲೆ, ರೊಕ್ಕ ನಮ್ಮ ಅವನ್ ಜಮಾ ಹಾಕದ.
ಇಂದ್ರ ಇಂದ್ರ ಕ್ಯಾ
ನಿಮ್ಮ ಅಪ್ಪಂದೇನು ಇಲ್ಲ, ಸುಮ್ ಕೂತ ನಾವು ಜೋಕುಮಾರ ಕೂತ ಹಿಂಗೆ.
ನಿಮ್ ಅವ್ರ ಅಪ್ಪಂದ ಒಂದು ಐತಿ ನೋಡ್ರಿ, ವಾಯ್ಸಪ್ಪ.
ಏನದ? ಆ ಒಳ್ಳೆ ಕಂಡು ಹಿಡ್ದಿರ ಕುರ್ಸಾಲೆ,
ಇವ ವಾಯ್ಸಪ್ಪ ಅಂಗಡಿಗೆ ಇರ್ತಾನ, ಪಾಕಿಟ್ ಮಾರವ.
ಇವು ಕುರ್ಸಾಲೆ. ಏ ಕುರ್ಸಾಲೆ ಅಂಗನವಾಡಿ ಸಿಟ್ಬಿಡ್ತ ಕಹುಡಿ ಹಂಗ ಕಾಡ್ತಾನೆ ನಿನ್ಗವ.
ಐ ಒಬ್ಬ ಹೌದು ಹೌದು.
ಅದಕ್ಕ ಅವ್ರು ಹೇಳಿದ್ರು, ನಿಮ್ಮ ನಮ್ಮ ಅಪ್ಪನ ತಾಯಿ ನಿಮ್ಮ ಅವ್ವ ಅಂದ್ರು.
ಹಾ ಹಾ ಏನತ್ತ ನೋಡು, ಇದು ಭಾಷೆ ಭಾಷೆ.
ಏ ಇರ್ಲಿ ಇರ್ಲಿ ಇರ್ಲಿ, ಹಂಗ ಮಾತಾಡ ಕುರ್ಸಾಲೆ, ಸಮಾಧಾನ ಮಾಡು, ಅವಸರ ಮಾಡಬೇಡ ಪಾಪ, ಇನ್ನೊಬ್ರಿಗೆ ಪೆಟ್ಟ ಆಗ್ಬಾರ್ದಲ್ಲ ಕುರ್ಸಾಲೆ.
ಹಾ ಹೌದು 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 ಹೌದು. ಏ ಇಲ್ಲಪ್ಪ ಇಲ್ಲ.
ಹೌದಾ?
ಹಾ ಹಾ
ನಾನು ಒಂದೇ ಒಂದು ಮಾತು ಎಲ್ಲರೂ ಕೂತೀರಿ, ನಮ್ಮವ್ವ ಕನಿಷ್ಠ ಅಂತ ಹೇಳ್ದಿ, ಹೌದಾ?
ಏನ್ರಿಪ್ಪ? ಹೌದು.
ನಿಮ್ಮ ಅಪ್ಪ ಶ್ರೇಷ್ಠ ಅಂತ ಹೇಳ್ದಿ.
ಹಾ ಸರಿ.
ನಮ್ಮವ್ವ ನಿಮ್ಮ ಅಪ್ಪನ ತೆಳಗಿದ್ವು ಅಂದ್ರ ಸಾಕ್ಷಾತ್ ಸೃಷ್ಟಿ ಆಳುವಂತ ಭಗವಂತ ಪರಮಾತ್ಮ ನಿಮ್ಮ ಅಪ್ಪ, ಹೌದಾ?
ಹಾ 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 ಹೌದು ಹೌದು.
ನಿಮ್ಮ ಅಪ್ಪನ ತಲೆ ಮೇಲೆ ನಮ್ಮವ್ವ ಗಂಗಾ ಅದ ಇಲ್ಲ, ನೀ ಕರೆ ಸಿದ್ಧಾಂತ ಮಾಡಿ ತೋರ್ಸು.
ಏನು ಅಪ್ಪನ ತಲೆ ಮೇಲೆ ಗಂಗಾ ಕೂತಾಳ.
ಗಂಗಾ ಕೂತಾಳ ಮತ್ತೆ ಚಂದ್ರಮದನಂದಿ.
ಹ್ಮ್
ಚಂದ್ರಮದನ ಅಂದ್ರೆ ನನ್ನ ಮೈ ಉರಿತದ. ಏ ಗಂಗಾ ಯಾಕೆ ಕೂತಳು?
ಹಾ ಹಾ
ನಿಮ್ಮ ಅಪ್ಪ ಶ್ರೇಷ್ಠ ಇದ್ನಂದ್ರ ತಲೆ ಮೇಲೆ ಗಂಗಾ ಗಂಗಾ ಕೂತಾಳ, ತೊಡಿ ಮೇಲ ಪಾರ್ವತಿ ಕೂತಾಳ. ಪಾರ್ವತಿ
ಹೌದಾ? ತಗೋ ನಿಮ್ಮ ಅಪ್ಪನ ನೋಟ ತಗೋ, ಆರಪ್ಪನ ನೋಟ.
ಕುರುಸಾಲೆ ತಿಳ್ಕೊಂಡಿರ್ಬೇಕು ನೀನು.
ಓ ಹೌದು ಹೌದು.
ಒಂದೇ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಏನು?
ಆ ಕೃಷ್ಣ ಪರಮಾತ್ಮ ಗೌಳಗಿತ್ತಿ ಮನೆಗೆ ಬಂದ, ಹೌದಾ?
ಹಾ ಹೌದು. ಹಾ
ನಮ್ಮವನು ಮನೆಗೆ ಬಂದಿದ್ದ, ನಿಮ್ಮ ಅಪ್ಪ ಕೃಷ್ಣ ಪರಮಾತ್ಮ, ಹೌದಾ?
ಬಂದಿದ್ದ. ಹೌದು ಹೌದು ಹೌದು.
ಗೌಳಗಿತ್ತಿ ಮನೆಗೆ ಬಂದ, ಗೌಳಗಿತ್ತಿ ಗಂಡ ಎಲ್ಲಿ ಹೋಗಿದ್ದ?
ಎಲ್ಲಿ?
ಕೆಲಸಕ್ಕೆ ಹೋಗಿದ್ದ, ಹೌದು, ಹೊರಗೆ ಹೋಗಿದ್ದ.
ಹೌದು ಹಾ ಹಾ
ಆ ಗಂಡ ಬರೋದನ್ನ ಟೈಮ್ ಆಯ್ತು.
ಹೌದು.
ಅವಾಗ ಅಂದಳು ಅವ್ವ, ಆ ನನ್ನ ಗಂಡ ಬರ್ತಾನ ನೀ ಹೋಗ ಅಂದಳು.
ಏನತ್ತ? ಹೌದು.
ಯಾರಿಗೆ? ಕೃಷ್ಣಗ.
ಹೌದು.
ಅವಾಗ ಅವ ಅಂದ, ನಾ ಹೋಗ್ತೀನಿ ಕರೆ, ನಾ ನಿಮ್ಮ ತಂಗಿ ಅಕ್ಕಾಗಿ ಮಂಚ ಮೇಲೆ ಮುಕ್ಕೋತೀನಂದ.
ಏನತ್ತ? ಹಾ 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 ಹಬ್ಬ.
ನಿಮ್ಮ ಅಪ್ಪಾಟ ಸೂರ್ ಇದ್ದಾವ, ನಿಮ್ಮ ಅಪ್ಪಾಟ ಕೆಪಾಸಿಟಿ ಇದ್ದಾವ, ಮತ್ತ ಹಂಗೆ ಇರ್ಬೇಕಾಗಿತ್ತು.
ಹಾ ಅಟ್ ಪವರ್ ಇದ್ದವ.
ಅಕ್ಕ ಹೆಣ್ಣಿನ ರೂಪ ಧಾರಣ ಮಾಡಿ ಕೃಷ್ಣ ಬರ್ ಯಾಕೆ ಮಕ್ಕೊಂಡ ಅಲ್ಲಿ?
ಸುಮ್ಮ ಸುಮ್ಮ ಗುಳಿಗೆ.
ಏಯ್, ನಮ್ಮ ಅವನ ಕಾಲಾಗ ಹುಚ್ಚನಾಯಾಗಿ ಬೆನ್ನ ಹತ್ತಿರು. ನಮ್ಮ ಅವನ ಕಾಲ ಹುಚ್ಚನಾಯಾಗಿರಿ ನೀವು, ಹುಚ್ಚನಾಯಾಗ್ಯಾರ ನಮ್ಮ ಅವನ ಕಾಲಾಗ.
ಹಾ ಹೌದು.
ಹುಚ್ಚ ನಮ್ಮವ ಅಂದ್ರೆ ಸಾಮಾನ್ಯ ತಿಳ್ಕೊಂಡೆ ನೀನು.
ಹಾ ಏನತ್ತ?
ಹೇಳಿದ್ರು ನಮ್ಮ ಅಪ್ಪನಿಂದ ಶ್ರೇಷ್ಠ, ನಮ್ಮ ಅಪ್ಪ ಹೆಂಗ್ ಹುಟ್ಟಿಸ್ಯಾನ, ನಮ್ಮ ಅಪ್ಪನಿಂದ ಬೆಳಕ.
ಹಾ
ಏ ನಿಮ್ಮ ಅಪ್ಪಂದ ಏನಿಲ್ಲ, ನಿಮ್ಮ ಅಪ್ಪನ ಜೋಕುಮಾರ ಅದ ಏನ್ ಕೆಲಸ ಇಲ್ಲ.
ಬದನಿ
ಹಾ, ಒಂದು ಮಾತು ಹೇಳ್ತೀನಿ ಕೇಳು.
ಏನಪ್ಪಾ
ಇದು ಮೊದಲು ಹುಟ್ಟಿದ ನಮ್ಮವ್ಗ ಏನಂತಾರ? ಆದಿಶಕ್ತಿ ಅಂದಾರಿ.
ಅಂದಾರಿ.
ನಮ್ಮವ್ಗ ಆದಿಶಕ್ತಿ ಎಲ್ಲಮ್ಮ ದೇವಿ ಅಂದಾರ.
ಹೌದು.
ಇವ್ರ ಅಪ್ಪಗೆ ಏನ್ರ ಆದಿ ಶಿವ ಅಂದಾರೇನು?
ಏ
ಪ್ರಥಮದಲ್ಲಿ ಹುಟ್ಟಿದಕ್ಕೆ ನಮ್ಮವ್ವ ಯಾರು? ಅಂಧಕಾರ ನಿರಂಕಾರ ನಿರಶೂನ್ಯದೊಳಗ.
ಹೌದು ಹೌದು.
ಹೌದಾ? ಅಕಾರ ಉಕಾರ ಮಕಾರ ಹೋಗಿ ಓಂ ಎಂಬ ಅಕ್ಷರ ಹುಡ್ತು.
ಮಕ್ ಹೌದು.
ಓಂ ಎಂಬ ಅಕ್ಷರ ಏನೈತಿ? ಅದು ಹೆಣ್ಣೈತಿ.
ಹಾ ಹಾ
ಹೆಣ್ಣಿನಿಂದ ಏನಾಯ್ತು? ಅಲ್ಲಿ ಅಖಂಡೇಶ್ವರ ಹುಟ್ಟಿ ಬಂದ.
ಹೌದ್.
ಅಖಂಡೇಶ್ವರ ಹುಟ್ಟಿದ ಮುಂದೆ ನಿಮ್ಮ ಬ್ರಹ್ಮಾಂಡ ತಯಾರಾಗಬೇಕಾಯ್ತು.
ಹಾ ಹೌದು
ಅವಾಗ ನಮ್ಮವ್ಗ ಆದಿಶಕ್ತಿ ಅಂದಾರ, ಜಗನ್ಮಾತೆ ಅಂದಾರ, ಜಗತ್ ಜನನಿ ಅಂದಾರ.
ಹೌದು.
ನಿಮ್ಮ ಅಪ್ಪಗೆ ಎಲ್ಲಿ ಅಂದಾರ?
ಎಲ್ಲಿ?
ನಿಮ್ಮ ಅಪ್ಪ ಎಲ್ಲಿ ಹುಟ್ಟಿದ್ದವಾಗ?
ವಂಶ ಅಂಗಡಿ ಮಗ್ಲ. ಹಾ ಹಾ ಹಾ
ಕುರುಸಾಲೆ. ಕುರುಸಾಲ ಅರ್ಥ ಮಾಡ್ಕೋ ನೋಡು. ವಿಷಯ ಮಾತಾಡ, ನಾವು ಗಂಡು ಮಕ್ಕಳಿಗೆ ಕೀಳಿ ಮಾತಾಡಂಗಿಲ್ಲ, ಪೌರಾಣಿಕ ಮಾತಾಡ್ತೇವೆ ಇಲ್ಲಿ.
ನಮಗ
ಇದನ್ನ
ದೈವ ಅಂದ್ರೆ ದೇವ್ರಿದ್ದಂಗ, ದೈವಕ್ಕೆ ನಾವಿಬ್ರು ಮಕ್ಕಳಿದ್ದಂಗ. ಯಾರು ತಪ್ಪು ಮಾಡ್ತಾರ?
ಇಲ್ಲಿ ಪರಮಾತ್ಮಗೆ ಎಲ್ಲಿ ಆದಿಶಕ್ತಿ ಅಂದ ಆದಿಶಿವ ಅಂದಾರೇನು?
ಇಲ್ಲ.
ನಮ್ಮ ಅಪ್ಪಗೇನಂದಾರ, ನಮ್ಮ ಅವ್ಗೇನಂದಾರ?
ಹೌದು.
ಏ
ಹಾ
ಮೊಬೈಲ್ ಈ ಕಡೆ ಹಿಡಿತಮ್ಮದು,
ಹೌದು
ಆ ತಳಗಿಡ್ಕೋದು.
ಹೌದು.
ನಮ್ಮವ್ಗ ಆದಿಶಕ್ತಿ, ನಿಮ್ಮ ಅಪ್ಪನ ಎಟ್ಟದ ಅವತಾರ ಹತ್ತದವ್.
ಹೌದು. ಹೌದು.
ಹೌದಾ?
ಹಾ ಹಾ
ನಮ್ಮವನ ಅವತಾರ ಹನ್ನೊಂದದವ್.
ಹೌದು ಹೌದು.
ಹೌದಲ್ರಿ? ನಮ್ಮವ್ವ ಪ್ರತಿಯೊಂದು ಜಾಗದಾಗ ಹೆಚ್ಚದಳ, ನಿಮ್ಮಪ್ಪ ಪ್ರತಿಯೊಂದು ಜಾಗದಕ್ಕೆ ಬಂದು ನೀ ಎಲ್ಲ ಶ್ರೇಷ್ಠಕ್ಕಿ.
ಹೌದಾ? ಹಲೋ. ಹೌದು ನೋಡು.
ಬಸ್ನ್ಯಾಗ ಪಾಳೆ ಹೋದ್ರ ನಮ್ಮ ಒಂದು ಮುಂದೆ.
ಹೌದು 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 ಹೌದು.
ಹೌದಾ? ಬ್ಯಾಂಕ್ನ್ಯಾಗ ನಮ್ಮವ್ಗ ಪಾಳೆ. ಹೌದು ಮಗನ, ಮುಂದೆ ಎಲ್ಲೆಲ್ಲಿ?
ಅಲ್ಲಿ ಹತ್ತಿ ಕೂಡ್ಲಕ್ಕೂ ಮುಂದೆ ಇಲ್ಲ, ಅಲ್ಲಿ ಹೇಳ್ತೀನಿ.
ಏಯ್, ಅದಕ್ಕಂದ್ರ ಹೆಣ್ಣೊಂದು ಕಲಿತಾರೆ ಶಾಲೊಂದು ತೆರೆದಂತೆ ಅಂತ.
ಹೌದು.
ಹೆಣ್ಣು ಜಗದ ಕಣ್ಣು ಅಂದಾರ.
ಹೆಣ್ಣು ಮಾಯೆ ಗಂಡು ನಾನಲ್ಲಪ್ಪ.
ಹಾ
ಮುತ್ತಪ್ಪಣ್ಣ ಇಲ್ಲಿ ಬಾಣ. ಹೌದು, ಅದಕ್ಕ ವಿಚಾರ ಹಿಂಗದ, ಬಹಳ ಚಂದ ಐತಿ ವರ್ಣ.
ಹಾ ಹಾ ಏನು
ಹೆಣ್ಣು ಹೆಚ್ಚ ನಾ ಮಾಡಿ ತೋರಿಸೇ ಹೋಗ್ತೀನಿ. ಅವ್ವಗಳ ಪಾರ್ಟಿ ಹೆಂಗದ, ನಿಮ್ಮ ಅಪ್ಪನ ಪಾರ್ಟಿ ಎಲ್ಲಿ ಮೂಲ್ಯಾಕನು ಕುಂದರ್ಸತಾನ.
ಹಂಗ? ಹೌದು.
ಪಡಗಾನೂರ್ ಗುರುನಾಥ್ ಮಾತ್ರ ಹಂಗೆ ಹೋಗಂಗಿಲ್ಲ, ಇದು ತಲೆಯಾಗಿರುತ್ತೆ ತಂಗಿ.
ಹುಂಡ ಬಂಗಾರ ಏನು ಬೇಕಾಗಿಲ್ಲ,
ಹೌದು ಹೌದು ಹೌದು
ಪರಮಾತ್ಮನಾಣಿ
ಹೌದು
ಮಾರುತಿ ಕಾರಾರ್ ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರಾರ್ ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಅಳಿಯ ಪಂಡಿತ ಬರಿಲಾಕ ಬರದೋಲ ಬುದ್ಧಿ ನಾಯಿ ಕುನ್ನಿ.
ಹೌದು ಹೌದು.
ಆ ಮ್ಯಾಟ್ರಿಕ ಬರಿಲಾಕ
ಅಳಿಯ ಪಂಡಿತ ಬರಿಲಾಕ ಬರೋದೇನ್ ಬುದ್ಧಿ ನಾಯಿ ಕುನ್ನಿ.
ಏ ಮ್ಯಾಟ್ರಿಕ ಕಲ್ತ ಹುಡುಗ ಬ್ಯಾಟ್ರಿ ಹಿಡಿಲಕ್ಕ, ಮ್ಯಾಟ್ರಿಕ ಕಲ್ತ ಹುಡುಗ ಬ್ಯಾಟ್ರಿ ಹಿಡಿಲಕ್ಕ ಬರಲಿಲ್ರಿ ಕೈಯಾಗ. ಮಾರುತಿ ಕಾರಾರ್ ಮೊದಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಹೌ ತಮ್ಮ ಒಂದೆರಡು ಮಾತು ಹೇಳ್ದ ಸರ.
ಏನಪ್ಪ
ಒಂದು ವರ್ಷ ತಮ್ಮಗ ಟೈಮ್ ಕೊಡ್ತೀನಿ, ಒಂದು ವರ್ಷ ತಮ್ಮಗ ಟೈಮ್.
ಯಾ ಹನುಮಂತಗ ಯಾಕಲ್ಲಿ ಪಾಪ ಅವನ ಕಡೆ ಯಾಕ?
ಹನುಮಂತ ತಮ್ಮಗ ಇಲ್ಲ ಜಾನಪದ ಹಾಡ ಚಲೋ ಒಳ್ಳೆ ಪದನ ಹಾಡ್ಯಾನ.
ಹಾ ಹಾ ಹಾ
ಒಂದ್ ವರ್ಷ ಟೈಮ್ ಕೊಡ್ತಿರು, ಒಂದ್ ವರ್ಷನಾಗ ನನ್ನ ಉತ್ತರ ನೀ ಬಿಡುಗಡೆ ಮಾಡ್ದೆಪ್ಪ ಅಂತಂದ್ರ ನೀ ನನ್ನ ಗುರು, ನಾ ನಿನ್ನ ಶಿಷ್ಯ.
ಇದು ಉತ್ತರ.
ಉತ್ತರ ಉತ್ತರ ಏನು ಕೇಳು.
ಹ್ಮ್ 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 ಹೌದಾ? ಹೇಳು.
ಕಾಪಿ ಗುಡು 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 ಠುಮ್ ಅಂದ್ರ ಏನು?
ಇದು ಪ್ರಶ್ನೆ, ಅದು ಇದು ಉತ್ತರ ಹೇಳ್ಬೇಕ ಹನುಮಂತ.
ಹಾ ಅವ ಹೇಳಲಿಕ್ಕಂದ್ರು ಇವಾರ ಹೇಳೋದು ನಿಖಿಲ್ ಹೇಳೋದ್ರ ನಡೀತದ. ಹಂಗ ನೋಡ್ರಿ.
ಈ ಕುರ್ಸಲ್ಲಿ ಹೇಳಂದೆ.
ಆ ಹೆಂಗ?
ಹ್ಮ್ ಅದಕ್ಕ ಇರ್ಲಿ, ನೀ ಅವನ್ ಕೇಳಿ ಬಿಡು ಪಾಪ.
ಹಾ ಹಾ ಹೌದು ಹೌದು.
ಪಾಪ ಅದ್ ಕೂತ ಮನುಷ್ಯ ಅಲ್ಲ, ಸ್ವಲ್ಪ ಕಾಮಿಡಿ ಮಾಡ್ತ ಕುರ್ಸಾಲೆ.
ಅದು ಹುಚ್ಚ, ಅದು ಹುಚ್ಚ.
ಏಯ್, ಅದಕ್ಕೆ ನಮ್ಮವನ ಶಕ್ತಿ ಅಂತದೈತಿ.
ಇಲ್ಲ ಶಾಣೆ ಅದಲ್ಲ ಅವನು. ಎಂತದು?
ಹನ್ನೊಂದು ಅವತಾರದಕ್ಕೆ ನಮ್ಮವ್ವ ಅದಳ, ನಿಮ್ಮ ಅಪ್ಪ ಹತ್ತು ಅವತಾರದವ ಅದನ.
ಹೌದು ಹೌದು
ಹೌದಾ? ಒಂದ್ ಹೆಚ್ಚಂತೂ ನಮ್ಮವ್ವ ಅದಳ, ಹೌದಾ?
ಹೌದು.
ನಿಮ್ಮ ಅಪ್ಪನ ತಲೆ ಮ್ಯಾಲ ನಮ್ಮವ್ವ ಗಂಗಾ ಕೂತಾಳ, ಹೌದಾ?
ಕೊತ್ತಾಳ. ಹೌದು
ತೊಡಿ ಮ್ಯಾಲ ಪಾರ್ವತಿ ಕೂತಾಳ, ಹೌದಿಲ್ಲ?
ಹೌದು ಹೌದು.
ಆ ಮತ್ ನಮ್ಮವ್ರ ತಲೆ ಮೇಲೆ ನಿಮ್ಮ ಅಪ್ಪ ಎಲ್ಲಾರು ಕೂತಿದ್ದು ತೋರ್ಸು ಮುಂದಿನ ಪಳೆದಾಗ.
ಆಹಾ ಹಂಗ್ಯಾಂಗ್ರಿ?
ನಮ್ಮ ಅಪ್ಪ ನಮ್ಮ ಅವನು ಹನ್ನೊಂದು ಅದಾವ, ಹನ್ನೆರಡು ಮಾಡಿ ತೋರ್ಸ ಮುಂದಿನ ಬೆಳೆದಾಗ ಆಗಕ್ಕ ಸಾಧ್ಯವಿಲ್ಲ.
ಹೌದು ಹೌದು. ಹಾ ಹಾ ಹೌದು.
ಹೌದಾ? ಯಾವ ಜಾಗದಾಗ ಬರ್ತಿ?
ಎಲ್ಲಿ?
ಬೇಕಾದ ಜಾಗದ ಬಾ.
ಹೌದು.
ಒಂದೇ ಒಂದ್ ಮಾತು ಹೇಳ್ತೀನಿ ಕೇಳು.
ಏನು?
ಸಕ್ಕುಬಾಯಿ ಮನ್ಯಾಗ ನಿಮ್ಮಪ್ಪ ಕಸ ಮುಸ್ರಿ ಮಾಡ್ಯಾನ, ನಮ್ಮವನ ಕೈಯಾಗ ಕಸ ಮುಸ್ರಿ ಮಾಡ್ಯಾನ.
ಹೌದು ಹೌದು.
ಜಾನಬಾಯಿ ಮನ್ಯಾಗ ಕುಳ್ಳ ಬರ್ದ ನಿಮ್ಮಪ್ಪ ಕುಳ್ಳ. ಚೊಕ್ಕ ಮೇಳನ ಮನ್ಯಾಗ ಬಾಣತನ ಮಾಡಿಸ್ಕೊಂಡ ನಿಮ್ಮಪ್ಪ ನಮ್ಮವನ ಕೈಯಾಗ.
ಹಾ ಯಾ ಯಾವ ಕರೆ ಅವು ಅವು ನಗತಾಳ.
ಎಲ್ಲಿ ಹೋಗಿತ್ತ ಯವ್ವ ನಿಂದ? ಯವ್ವ ಚೊಕ್ಕ ಮೇಳನ ಮನ್ಯಾಗ ಪಂಡಾರ್ಪುರ ಇಟ್ಟು ನಾ ಬಾಣತನ ಮಾಡಿಸ್ಕೊಂಡ ಬಾಣತನ
ಅವ್ರು ಮಾಡ್ಯಾರ ಅಂತೇಳಿ ಮತ್ತೆ ನಮ್ಮ ಅಪ್ಪದವ್ರು ಮಾಡ್ಬೇಕೇನು ನಿಮ್ಮ ಅವ್ಗ?
ಇಲ್ಲಲೇ ಕುರ್ಸಲ್ ಹಂಗಿಲ್ಲ, ಇದು ಪೌರಾಣಿಕ ಐತಿ.
ಹಾ ಮತ್ತ ಅದೇ ಹೇಳು. ಹಾ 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 ಹೌದು
ಹೌದಾ? ಸತ್ಯವಾನ ಸಾವಿತ್ರಿ ನಿಮ್ಮ ಅಪ್ಪ ಸತ್ತಿದ್ದ, ಸತ್ತವನನ್ನು ಬದುಕಿಸ್ಕೊಂಡ ನಮ್ಮವ್ವ ಸಾವಿತ್ರಿ ಜಗದ ಹೆಚ್ಚಿನ ಹಾಕಿದಾಳ.
ಹೌದು ಹೌದು. ಬರಬರಿ ಅದ ಬರಬರಿ ಅದ ಬರಬರಿ ಅದ.
ನಿಮ್ಮಪ್ಪ ಸತ್ತವನ ಬದುಕ್ಸಾಳ ಸತ್ಯವಾನ ಸಾವಿತ್ರಿ.
ಹೌದು ಹೌದು. ಈಗ ಬದುಕಿಸ್ರಿ ನೋಡೋಣ.
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಸೇವಾ ಮಾಡಿದ್ರು.
ಹಾ ಮಾಡಿ
ಖರೆ ಚಂತಾನ ಕಲ್ಲಿಗೆ ತಲೆ ಕೊಟ್ಟು ಬೀಸಿ ಕಾಯ್ದು ಬಂದು ಸಂಜೆಗೆ ಜ್ವಾಳ ಬೀಸೋ ಟೈಮ್ ಕಲ್ಲಿಗೆ ತಲೆ ಕೊಟ್ಟು ಮನಗದಾಗ ನಿಮ್ಮಪ್ಪ ಶ್ರೀಶೈಲ ಮಲ್ಲಿಕಾರ್ಜುನ ನಮ್ಮವ್ರು ಬರಿ ಬಂದು ಹಾಡ್ಯಾಡಿ ಜ್ವಾಳ ಬೀಸ್ಯಾನ.
ಹೌದು. ಹೌದು. ರಾಮ ಸಣ್ಣವೇನ ನಿನ್ನ ಮಗ ರಾಜಾಕ ದೊಡ್ಡವೇನ, ರಾಮ ಸಣ್ಣವೇನ ನಿನ್ನ ಮಗ ರಾಜಾಕ ದೊಡ್ಡವೇನ, ಕಾಡಬೇಡ.
ಕಾಡ ಬ್ಯಾಡ. ಹೌದು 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 ಹ್ಮ್ ಹೌದು ಹೌದು.
ಯಾಕ ಬಾಳ ಹೋಗ್ಬಾರ್ದು.
ನಿಂದು ಅಲ್ಲಿಗೆ ಹೋಗಿ ನಿಂದಿರ್ತದ ಗೊತ್ತಕ್ಕ ನನಗ.
ಹಾ
ಹ್ಞೂ ಅದಕ್ಕ ಪ್ರತಿಯೊಂದು ಜಾಗದಾಗ ಉದಾಹರಣೆ ನೋಡ್ರಿ, ಪೌರಾಣಿಕ ಕೆಟ್ಟದ್ದಲ್ಲ.
ಹಾ ಹೌದು.
ಎಲ್ಲರೇ ಸ್ವಲ್ಪ ಏನಾರ ಆಗ್ಯಾವನು ಆಗುವುದಿಲ್ಲ.
ಹಾ ಹಾ ಇಲ್ಲ. ಹೌದು.
ಹೌದು, ಪ್ರತಿಯೊಂದು ಜಾಗ ಒಂದು ಮಾತಾಡ್ದು ಕೇಳ್ರಿ.
ಏನು?
ಇವ್ರ ಅಟ್ಟ ಸೂರು ಅಂದ್ರದಾರ.
ಲೇ
ಪಂಚ ಪಾಂಡವರು ಧರ್ಮ, ನಕುಲ, ಸಹದೇವ, ಭೀಮ, ಅರ್ಜುನ.
ಹೌದು. ಅರ್ಜುನ.
ಅವಾಗ ಭಾರಿ ಸೂರು ಮಂದಿ.
ಹೌದು.
ಹೌದಾ? ಇವ್ರ ಐದು ಮಂದಿ ಏನ್ ಮಾಡ್ತಿದ್ರು? ದ್ರೌಪದಿ ಕಾಲ್ ಹಿಡ್ಕೋತಿದ್ರು, ನಮ್ಮ ಓನ್ ಕಾಲ್ ಹಿಡ್ಕೋತಿದ್ರು.
ಹೌದು.
ಹೆಂಡತಿ ಕಾಲ್ ಹಿಡ್ಕೊಂಡಾರ ಇವ್ರು.
ಯಾರು ಇವರು?
ಇವ್ರು ಗಂಡಸೂರು.
ಗುಲಾಬಿ ಚಂಪಾರ ನಿಂದು ಹೂವಿನ ಪರಕಾರ. ಓರಿ ಹೌದು.
ಯಾರ್ದಲ್ಲೇ?
ಇಲ್ಲಿ ಕುತ್ತೊಂದು
ಪಂಚ ಪಾಂಡವರು.
ಹಾ
ಪಂಚ ಪಾಂಡವ ನಿಮ್ಮ ಅಪ್ಪ ಅವಳು ದಿನ ಪ್ರತಿ ದ್ರೌಪದಿ ಕಾಲು ಬೀಳ್ತಿದ್ರು. ಯಾಕೆ ಬೀಳ್ತಿದ್ರು? ಸೂರ್ವಾನಿದ್ರ.
ಹೌದು.
ಹೆಣ್ಮಕ್ಳು ಹೋಗಿ ಗಂಡ್ಮಕ್ಳು ಕಾಲು ಬೀಳ್ಬೋದು ಕಂಪ, ಇದು ಇದು ರೂಢಿ ಮಾತ.
ಇವನು ಇವನು ನಮ್ಮ ಇವನು ಮೊನ್ನೆ ನಮ್ಮ ಮನೆಗೆ ಬಿದ್ದಾನ.
ಏ ಅಂತವ್ರು ಪಂಚ ಪಾಂಡವರು ದ್ರೌಪದಿ ಕಾಲು ಬಿದ್ದಾರ, ನಮ್ಮವನ ಕಾಲು ಬಿದ್ದಾರ.
ಹೌದು ಹೌದು.
ಎಲ್ಲಿ ಹೋಯ್ತು ನಿನ್ನ ಧರ್ಮ?
ಎಲ್ಲದು ನಿನ್ನ ಧರ್ಮ ಕರ್ಮ?
ಕಡ್ಲಿ ಮಟ್ಟಿ ಕಾಶಿಬಾಯಿ ಅಕ್ಕಿ ನಮ್ಮವ್ ಎಂತ ಅಕ್ಕಿ?
ಹೌದು. ಎಂತ
ನೋಡು, ಕಡ್ಲಿಮಟ್ಟಿ ಕಾಶಿ ಟೇಷನ್ ಮಾಸ್ತರ್ ಮೈನೂರು ಅಂದ್ರ ಆ ನಿನ್ನ ಮಗನ ಸಾಯಿ ಹೊಡ್ತೀನಿ, ಕೂಸಿನ ಸಾಯಿ ಹೊಡ್ತೀನಿ ಅಂದ್ರ ಹೇಳಿದ್ರ ಅಕ್ಕಿ ಇಂಥ ಹೊತ್ತು ಹಡಿತೀನಿ ಕರೆ, ನನ್ನ ಗಂಡಗೆ ಮೀಸಲಿಟ್ಟೀನಿ, ನನ್ನ ಶೀಲನ ಕಳ್ಕೊಳಂಗಿಲ್ಲ, ಪ್ರಾಣ ಹೋದ್ರೆ ಹಿಂಗೆ ಹಾಕಿನ ಅಂತಕ್ಕಂಥ ಮಾತು ನಮ್ಮವ್ವ ಪಣ ತೊಟ್ಟದ್ರು ನಮ್ಮವ್ವ.
ಹಾ ಹಾ ಏನತ್ತ? ಹಾ ಹೌದು ಹೌದು. ನಮ್ಮ ಅವನ ಒಲೆ ಅಟ್ಟು ಪವಾಡ ಅದ.
ಅಂತ ಶಕ್ತಿ ಐತಿ.
ಹಾ
ನೀ ಮತ್ತೊಬ್ಬ ಹೆಣ್ಮಗಳ ಅಂದ್ರೆ ಬಿಟ್ಟಿಯ ಆಚ ಆಚ ಆಯ್ತನ ಆಚ.
ಆ ಆಯ್ತಾರ ಸಾ ಅಪ್ಪಾಯ್ ಏ ಅಪ್ಪಾಯ್ ಅಬ್ಬ.
ನಮ್ಮ ಅದಕ್ಕ ಅಂದ್ರ ನಮ್ಮ ಅವನ ಹೆಸರ ಕಡ್ಲಿಮಟ್ಟಿ ಕಾಶಿಬಾಯಿ.
ಹಾ
ಕತೆ ಕೇಳಿ ಜನ್ಮದ ಪಾವನ.
ನಾ ಎಲ್ಲ ಹೇಳ್ತಿದ್ದೆ ಸರ, ನಮ್ಮ ತಮ್ಮಗ ಸಾಲಿಗೆ ಹೋಗೋ ಸಾಲಿಗೆ ಹೋಗೋ ಅಂದೆ.
ಹಾ ಹಾ
ಪೆನ್ಸಿಲ್ ತಿಂದು ಮನೆಗೆ ಬಂದು ತಲೆನ ತುಪ್ಪಳೆಲ್ಲ ಹೋದ್ವು ಅವನು.
ಕುರ್ಸಲ್ಲಿ ಡಗ್ಗ ಬಡ್ದು ಉತ್ತುದ್ರಿ ಅವರ.
ಸಾಕಾಗಿದೆಪ್ಪ ಅವನ ಕಾಲಾಗ.
ಇರ್ಲಿ, ಪ್ರತಿಯೊಂದು ಜಾಗ ವಿಚಾರ ಮಾಡಿ.
ಹೌದು ಹೌದು ಹೌದಾ ಹೌದಾ ಹೌದು ಹಾ ಹೌದು ಹೌದು ಹಾ ಮಣೂರ್ ಎಲ್ಲಮ್ಮ, ಹಾ
ಸತ್ಯ ಅನಸೂಯಾದೇವಿ, ಸತ್ಯ ಸಾವಿತ್ರಿ, ಕಡ್ಲಿಮಟ್ಟಿ ಕಾಶಿಬಾಯಿ, ಹೌದಾ? ನೆಲ್ಲೂರು ನಿಂಬೆಕ್ಕ, ಹೌದಾ? ವಿಚಾರ ಮಾಡ್ರಿ. ಸೌದತ್ತಿ ಎಲ್ಲಮ್ಮ, ಘತ್ತರಗಿ ಭಾಗಮ್ಮ, ಗುಡ್ಡಾಪುರದ ಹಾನಮ್ಮ, ಹಾ ಪಡಗಾನೂರ್ ಲಕ್ಷ್ಮವ್ವ,
ಹೌದು ಇಟ್ಟಿಗೆ ಭೀಮಾಂಬಿಕಿ,
ಸಜ್ಜಲಗುಡ್ಡಿ ಶರಣಮ್ಮ.
ನನಗೆ ಮೊದಲು ಅಡಮ್ಮ. ಏ ನೀ ಹೇಳ್ಬೇಡ, ನಾ ಹೇಳ್ತೀನಿ.
ವಿಚಾರ ಮಾಡು.
ಹಾ
ಪ್ರತಿ ಒಂದು ಜಾಗದಾಗ ನಮ್ಮ ತಾಯ್ದಾರ ಬಹಳ ಶ್ರೇಷ್ಠ ಅದಾರ.
ಹೌದು
ತಾಯಿ ಇರ್ಲಿಕ್ಕಂದ್ರ, ನಮ್ಮವ್ವ ಇರ್ಲಿಕ್ಕಂದ್ರ ನಿಮ್ಮ ಅಪ್ಪನ ಕೆಲಸ ಏನು ನಡೆಯಂಗಿಲ್ಲ.
ಹೌದು ಹೌದು.
ಅದಕ್ಕೆ ಒಂದು ಮಾತು ಹೇಳುದ ಸ್ವಲ್ಪ ಲಕ್ಷ ಯೂಟ್ಯೂಬ್ ಅಣ್ಣ ಹೋದ್ ನಾನು ಬಹುತೇ ಮಾಡಿ ಅಮಗಣ ಅಮಗಣ ಒಂದ್ ಸ್ವಲ್ಪ ಅಲ್ಲಿ ಹೋಗೋಣ, ಒಂದ ಒಂದು ಮಾತು.
ಇಲ್ಲಿ ಕೂತ ನೋಡ್ರಿ ಇಟುಗಲ್ ಚಾನಲ್ ಹೆಂಗದ ನೋಡ್ರಿ. ನೀ ಎದ್ದು ಹೋಗಪ್ಪ.
ಏ ರಮೇಶ, ಅವಾಗಳು ಒಂದು ಕೊನೆ ಮಾತು ಹೇಳ್ತೀನಿ, ಸ್ವಲ್ಪ ಸಮಾನ ಕೇಳ್ರಿ.
ಹೆಂಗ
ಆ ನಿಮ್ಮ ಅಪ್ಪ ತೆಳಗ, ನಮ್ಮ ಅವ್ವ ತೆಳಗ, ನಿಮ್ಮ ಅಪ್ಪ ಮ್ಯಾಗ ಅಂದಾಳ.
ನಮ್ಮ ಅಂದಾರ ಅಂದಾರ ಅಂದಾರ
ನಮ್ಮ ತಂಗಿನೂ ಅಂದಾಳ, ಹಿಂದೆ ಹನುಮಂತನೂ ಅಂದಾನ.
ನಮ್ಮ ತಮ್ಮ ಅಂದಾರ.
ಹೌದಾ?
ಹೌದು ಆಗ್ಯಾದ.
ಲಗ್ನ ಆಗ್ಯದ. ಆ ನಮ್ಮ ಅವನ ಜೋಡಿ ನಿಮ್ಮ ಅಪ್ಪನ ಲಗ್ನ ಆಗ್ಯದ.
ಹೌದು ಹೌದು.
ಹೌದಾ? ನಿಮ್ಮ ಅಪ್ಪ ತಂದು ನಮ್ಮ ಅವನ ಕೈ ದುಡಿದು ಕುಡ್ಲಿಕ್ಕಂದ್ರ ನಮ್ಮವ್ವ ಒಂದ್ ಎರಡು ಹಾಡೆ ಹಾಡ್ಯಾಳ ಇವ್ರ ಮ್ಯಾಲ, ಅಪ್ಪನ ಮ್ಯಾಲ.
ಹಾ ಏನತ್ತ ಹಾಡ್ಯಾಳ ಏನತ್ತ ಹಾಡ್ಯಾಳ ಏನತ್ತ ಹೇಳ ಹೇಳ ಹೇಳ.
ಕೇಳ ಮಗನ ಮೈಕ್ ಕೊಡು. ಇದು ಯೂಟ್ಯೂಬ್ ಚಲೋ ಮಾಡ್ತಾರ ಅವ್ರು. ಸುಮ್ಮನಿರಬಾರದೇನ ನನ್ನ ಹಾಟ್ಯನ ಮಗನ, ಸುಮ್ಮನ ತಿನ್ನಬಾರದೇನ, ಸುಮ್ಮನಿರಬಾರದೇನ ನಿನ್ನ ಗೂಟಕ ಬಾಡಿಲಿ ಸುಮ್ಮನ ತಿನ್ನಬಾರದೆ ನಾ.
ಏ ಸುಮ್ಮ ನಿರ್ಬಾಡದೇನ ನನ್ನ ಹಾಟನ ಮಗನೇ, ಗೂಟಕ್ಕೆ ಬಡಲಿ ಚಟಕಿ ಮುರಲಿ ಗೂಟಕ್ಕೆ ಬಡಿ ಸುಮ್ಮ ನಿರ್ಬಾಡದೇನ. ಏ ಸುಮ್ಮ ನಿರ್ಬಾಡದೇನ ನನ್ನ ಹಾಟನ ಮಗನೇ, ಸುಮ್ಮ ನಿರ್ಬಾಡದೇನ.
ಏ ನಿರ್ಬಾರದೇನ ನನ್ನ ಹಾಟನ ಮಗನ ಗೂಟಕ ಬಡಲಿ ಚಟಕಿ ಮುರಲಿ ಬಾಯಗ ಮಣ್ಣು ನೆತ್ತಾಗ ಮಣ್ಣು ಸುಮ್ಮನ ತಿನ್ನಬಾರದೇನ ಸುಮ್ಮ ನಿರ್ಬಾರದೇನ ನಿನ್ನ ನೆತ್ತಿಗೆ ಬಡಲಿ ಸುಮ್ಮನ ತಿನ್ನಬಾರದೇನ.
ಏ ಸುಮ್ಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಚಟಕಿ ಮುರಲಿ ಗೂಟಕ ಬಡಲಿ ಬಾರಿ ಸುಮ್ಮ ನಿರ್ಬಾರ್ದೇನ.
ಹೇಳ್ತಾಳ ಹೆಂಡ್ತಿ, ತಂದು ಕೊಟ್ರ ನಮ್ಮವ್ವ ಸುಮ್ಮ ಕುಂದಿರ್ತಾಳ, ತಂದು ಕುಡ್ಲಿಕ್ಕೆ ನಮ್ಮವ್ವ ಅಂತಾಳ, ಸುಮ್ಮನಿರಬಾರ್ದೇನ ನನ್ನ ಹಾಟನ ಮಗನ ಗೂಟಕ್ಕೆ ಬಡಿಲಿ ಸುಮ್ಮನೆ ತಿನ್ನಬಾರ್ದೇನ.
ಹಾ ಹಾ ಏನತ್ತ? ಹಾ ಹೌದು,
ನಮ್ಮವ್ವ ಚಟಕಿ ಮುರಿತಾಳ, ನನ್ನ ಕಡೆ ನಿಮ್ಮವ್ವ ಕಾರ್ಮ
ನನಗ್ ಮುರಿತ್ಯಾ ಅವನ ಅಕ್ಕಿ ಮುರಿತ್ಯಾ?
ಇಲ್ಲ ಹಿಂಗ ಮುರಿತಾಳ, ಹಿಂಗ ಮುರಿತಾಳ, ಹಿಂಗ ಗುಮ್ಮತಾಳ, ಅವಂಗ ಗುಮ್ಮ್ಯಾಳ.
ಹಾ ನೋಡು, ಹೊಂಟು ಬಾ ಹೊಡಿ ಗುಮ್ಮು ಚಚ್ಚು.
ಅದಕ್ಕೆ ಕೇಳ, ಸುಮ್ಮನಿರುವಂದಾರ ಹಮ್ಮಿನ
ಹಾ.
ಆಮೇಲೆ ಮಾತು ಆಡ್ತಾನ.
ಮಾತೊಂದಾಡ್ತಾರ, ಸುಮ್ಮನಿರುವಂದಾರ ಹಮ್ಮಿನ ಮಾತೊಂದಾಡ್ತಾರ.
ಹಲೋ ಹಲೋ
ಹಮ್ಮ್ಯಾಗ ಒಮ್ಮನ ಜ್ವಾಳಿಲ್ಲ, ಹಮ್ಮ್ಯಾಗ ಒಮ್ಮನ ಜ್ವಾಳಿಲ್ಲ, ಸುಮ್ಮನೆ ಗುಮ್ಮ್ಯಾನ ತಾನ ಸುಮ್ಮ ನಿರ್ಮಾರದೇನ.
ತಾನ
ನನ್ನ ಆಟನ ಮಗನ ಗೂಟಕ ಬಡಲಿ ಚಂದ ಮಾಡ್ಲಿ ಬಾಯಾಗ ಮಣ್ಣು ನೆತ್ತಾಗ ಮಣ್ಣು ಸುಮ್ಮನ ತಿನ್ನಬಾರದೇನ.
ಮಣ್ಣು
ಸೋಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಸೋಮ ನಿರ್ಬಾರ್ದೇನ ಸೋಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಸೋಮ ನಿರ್ಬಾರ್ದೇನ.
ಏ ಸೀರಿ ತಗೊಂಡು ಬಾ ಅಂದ್ರ ವಾರಿ ವಾರಿ ಹೋಗ್ತಾರ, ಏ ಸೀರಿ ತಗೊಂಡು ಬಾ ಅಂದ್ರ ಸಂಧಿ ಸಂಧಿ ಹೋಗ್ತಾರ. ಯಾರು ಇಲ್ಲ ನಾ ಮನೆಯಾಗ ಹೋಗಿ, ಯಾರು ಇಲ್ಲ ನಾ ಮನೆಯಾಗ ಹೋಗಿ
ಯಾವುದೇ ಹೊಚ್ಕೊಂಡು ಮನಾಗತಾನ
ಸುಮ್ಮ ನಿರ್ಬಾರದೇನ. ನನ್ನ ಹಾಟನ ಮಗನ ಗೂಟಕ ಬಡಲಿ ಚಂದ ಮಾಡಿ ಬಾಯಗ ಮಣ್ಣು ನೆತ್ತಗ ಮಣ್ಣು ಸುಮ್ಮನೆ ತಿನ್ನಬಾರದೇನ.
ಚಂದ ಮಣ್ಣು ನೆತ್ತಗ ಮಣ್ಣು
ಏ ಸೋಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಸೋಮ ನಿರ್ಬಾರ್ದೇನ ಸೋಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಸೋಮ ನಿರ್ಬಾರ್ದೇನ.
ಏ ಅಡವಿಗೆ ಹೋಗಲ್ಲ ಹಿಡಿವಲ್ಲ ತರುವಲ್ಲ, ಏ ಅಡವಿಗೆ ಹೋಗಲ್ಲ ಹಿಡಿವಲ್ಲ ತರುವಲ್ಲ, ಕೊಡಕ್ವಾಡ ಮಜ್ಜಿಗೆ ಕೊಡಕ್ವಾಡ ಮಜ್ಜಿಗೆ ಕುಡದೇನು ಅಂತಾನ ಸುಮ್ಮ ನಿರ್ಮಾರದೇನ.
ತಾನ ಸುಮ್ಮ
ನನ್ನ ಹಾಟನ ಮಗನ ಗೂಟಕ ಬಡಲಿ ಚಂದ ಮಾಡಿ ನೆತ್ತಾಗ ಮಾಡ ಸುಮ್ಮನ ತಿನ್ನಬಾರದೇನ.
ಏ ಸೋಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಸೋಮ ನಿರ್ಬಾರ್ದೇನ ಸೋಮ ನಿರ್ಬಾರ್ದೇನ ನನ್ನ ಹಾಟನ ಮಗನೇ ಸೋಮನರ ಬಾಡ್ದೇನ.
ನೋಡ್ರಿ ಹೆಂಗ್ ಹೇಳ್ತಾರಪ್ಪ. ಯಾವಾಗಲೂ ಹಾಡೋ ಸತ್ಯ ಅದಿಲ್ರಿ, ಕರೆ ಅದಿಲ್ರಿ? ಇದು ನಾಲ್ಕು ಮಾತು ಪಸಂದ್ ಬರ್ತಾವಿಲ್ರಿ, ಕರೆ ಅದಿಲ್ಲ ಗೌಡ? ಇದು ಇದು ಮಾತ, ಇದು ಹಾಡುಗಳದಾವು.
ಮಾತಿದು ಹಾ ಹಾ.
ಇನ್ನೊಂದು ಮಾತದ ಭಾಳ ಚಂದ, ಒಂದೇ ಒಂದು ಲೈನ್ ಹೇಳ್ತೀನಿ, ಹ್ಯಾಂಗತಿ ಕೇಳು.
ಏನಪ್ಪಾ? ಏನು ಹಂಗ ಹೇಳು.
ಏನ ಬಾರಿ ನಟ್ಟಿತವ್ವ, ಏನ ಬಾರಿ ಮುರದಿತ್ತವ್ವ, ನಿನಗ ಮುಳ್ಳ ಬ್ಯಾನಿ ತಾಳಲಾರೆ ನವ ತಮ್ಮ ನಾಗೋಣ.
ತವ್ವ ಬ್ಯಾನಿ ತಾಳ ಹೇಳ ಏ
ಏನ ಬಾರಿ ಮುರದಿತ್ತವ್ವ, ಏನ
ಬಾರಿ ನಾಟಿ ತವ್ವ ನನಗ ಮುಳ್ಳ ಬ್ಯಾನಿ ತಾಳಲಾರೆ ತಗದ.
ಮುಳ್ಳ ಬ್ಯಾನಿ ತಾಳ ಹೇಳ ಲಾರೇ ನವ್ವ ನಾಗೋಳ.
ಏ ಏನ ಬಾರೆ ನಟ್ಟೆ ತವ್ವ, ಏನ ಬಾರೆ ನಟ್ಟೆ ತವ್ವ, ಎನಗ ಮೋಳ ಬ್ಯಾಳ ತಾಳೆ ತನವನ ದೋಳ. ಏ ಏನ ಬಾರೆ ನಟ್ಟೆ ತವ್ವ, ಏನ ಬಾರೆ ನಟ್ಟೆ ತವ್ವ, ಎನಗ ಮೋಳ ನೇ ತಾಳ ತಾಳೆ ಚಾಳೆ ನೋವ ನಾನಗೋಳ.
ಕರ್ರಾನೆ ಮುರಿದಿತ್ತವ್ವ ಕ್ವಾನಿ ಮೂಳ, ಸಿಕ್ಕೊಂಡ ಬಿದ್ದಿತ್ತಪ್ಪ ಸಿಗರ ಮುಳ್ಳ. ಕರ್ರಾನೆ ಮುರಿದಿತ್ತಪ್ಪ ಸಿಗರ ಮುಳ್ಳ, ಸಿಕ್ಕೊಂಡ ಬಿದ್ದಿತ್ತಪ್ಪ ಕ್ವಾನಿ ಮುಳ್ಳ. ಜಾಗ ನೋಡಿ ಮುರಿದಿತ್ತಪ್ಪ, ಜಾಗ ನೋಡಿ ಮುರಿದಿತ್ತಪ್ಪ, ಜಾಲಿ ಮುಳ್ಳ ಬ್ಯಾನಿ ತಾಳ ಹೇಳಲಾರೆ ನಪ್ಪ ನಾಗೋಳ.
ತಪ್ಪ ಜಾಲಿ ಮುಳ್ಳ ಬ್ಯಾನಿ ತಾಳಿ ಹೇಳ ಲಾರೇ ನವ್ವ ನಾಗೋಳ. ಏ
ಜಾಗ ನೋಡಿ ಮುರಿದಿತ್ತಪ್ಪ, ಜಾಗ ನೋಡಿ ಮುರಿದಿತ್ತಪ್ಪ, ನಿನಗ ಮುಳ್ಳ ಬ್ಯಾನಿ ತಾಳ ಹೇಳಲಾರೆ ನಪ್ಪ ನಾಗೋಳ.
ತಪ್ಪ ಜಾಲಿ ಮುರ್ದಿ ತಪ್ಪ ಜಾಲಿ ತಾಳಿ ಹೇಳ ಲಾರೆ ನವ್ವ ನಾಗೋಳ.
ಏ ಏನ ಬಾರೆ ನಟ್ಟ ತವ, ಏನ ಬಾರೆ ನಟ್ಟ ತವ, ಎನಗ ಮೋಳ ತಾಳಲಾರ್ದೆ ಹೇಳೋ ನಾಗೋಳ. ಏನ ಬಾರೆ ನಟ್ಟ ತಪ್ಪ, ಏನ ಬಾರೆ ನಟ್ಟ ತವ, ಎನಗ ಮೋಳ ಬ್ಯಾಳಲಾರ್ದೆ ಗೆಳನವ್ವ ನಾಗೋಳ.
ಹಿಂಗ ಜೀವನದೊಳಗ ಮುಳ್ಳು ಮುರಿದೋತಮ್ಮ, ಹೌದಾ?
ಹೌದು. ಹಾ ಹಾ.
ಸಂದ ನೋಡಿ ಮುರಿದಿತ್ತಪ್ಪ ಸಿಂಧಿ ಮುಳ್ಳ, ಹೌದಾ?
ಹೌದು. ಹಾ ಹಾ.
ಏನು ತಮ್ಮ?
ಸಂದು ನೋಡಿ ಮುರಿದಿತ್ತವ ಶಿಗಿರ್ ಮುಳ್ಳ.
ಸಂದ ನೋಡಿ ಮುರಿದಿತ್ತಪ್ಪ ಏನ್ ಮಗನ?
ಹಾ ಹಾ. ಸಂದು ನೋಡಿ ಮುರಿದಿತ್ತಪ್ಪ.
ಹಾ, ಸೀಗರ್ ಮುಳ್ಳ.
ಹೌದು.
ಅಣ್ಣ, ಈಕೋ ಸ್ವಲ್ಪ ಇರ್ಲಿ.
ಹಾ.